ಚಾನಲ್ ವತಿಯಿಂದ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಸೊ ಬೆಳಿಗ್ಗೆಯಿಂದ ಸುಮಾರು ಜನ ಬಂದು ತಮಗೆ ವಿಶ್ ಮಾಡ್ತಾರೆ. ಈ ಶುಭ ಸಂದರ್ಭ ಏನ್ ಹೇಳ್ತೀರಾ ಸರ್?
ನೋಡಿ, ನಮ್ಮ ಕಾರ್ಯಕರ್ತರು ಅವರು ಇಂಥ ನಮ್ಗೆ ಬೆಂಬಲ ಸಿಕ್ಕಿರುತ್ತೆ. ಆ್ಯಂಡ್ ಅವ್ರದ್ದು ಗುಡ್ ವಿಶಸ್ ಇದ್ದರೆ, ಅವರು ಮತ್ತೆ ಪ್ರೀತಿ ಸ್ನೇಹದಿಂದ ಬಂದು ವಿಶ್ ಮಾಡಿದ್ದಾರೆ. ಅವ್ರೆಲ್ಲರಿಗೂ ಧನ್ಯವಾದಗಳು.
ವೋಟ್ ಚೋರಿ ವಿಚಾರದಲ್ಲಿ
ಸರ್, ಬಹಳಷ್ಟು.
ನೋಡಿ, ವೋಟ್ ಚೋರಿ ನೀವು ನೋಡ್ತಾ ಇದ್ದೀರಾ. ನಿನ್ನೆ ರಾಹುಲ್ ಗಾಂಧಿ ಅವರು ಹರಿಯಾಣ ಎಕ್ಸ್ಪೋಸ್ ಮಾಡಿದ್ದಾರೆ. ಆ, ಮಹಾದೇವ್ಪುರ ಆಯ್ತು, ಅಲಂದ್ ಆಯ್ತು, ಮತ್ತೆ ಇವಾಗ ಮಹಾ ಆ, ಹರಿಯಾಣ ಆಗಿದೆ. ಸೇಮ್ ಪ್ಯಾಟರ್ನ್ ಏನ್ ಮಹಾದೇವ್ಪುರದಲ್ಲಿ ಆಗಿದೆ, ಅಲಂದ್ನಲ್ಲಿ ಆಗಿದೆ, ಸೇಮ್ ಪ್ಯಾಟರ್ನ್ ಹರಿಯಾಣದಲ್ಲಿ ಆಗಿದೆ. ಈ ಸಾರಿ Election Commission form six, form seven details ಕೊಟ್ಟಿಲ್ಲ. ಈ ತ ಎಲ್ಲ ಕಳ್ತನ. ಹರಿಯಾಣ ವಿಷಯದಲ್ಲಿ ನೋಡಿದ್ರೆ ಮ- ಬೆಳಿಗ್ಗೆ ಪೋಸ್ಟಲ್ ವೋಟ್ಸ್ನಲ್ಲಿ Congress leading seventy three, B J P seventeen. Usually postal ballot ಏನಾಗುತ್ತೆ, ಅದೇ ರಿಸಲ್ಟ್ ಬರೋದು. ಬಟ್ ಇಂಥ ಒಂದು ಕ್ರೆಡಿಟ್ ಬಿ ಜೆ ಪಿ ಕೊಡಬೇಕು. ಪ್ರೊಫೆಷ್ನಲಿಸಮ್, ಚೀಟಿಂಗ್ ಹೇಗೆ ಪ್ರೊಫೆಷ್ನಲಿಸಮ್ ಮಾಡಬೇಕು ಕಲ್ತ್ಬಿಟ್ಟಿದ್ದಾರೆ ಅವರು. ಮತ್ತೆ ಅವ್ರ ಜೊತೆನಲ್ಲಿ ಮೂರು ಎಲೆಕ್ಷನ್ ಕಮಿಷನರ್ಸು. ಅವರು ಹಿಸ್ಟ್ರಿನಲ್ಲಿ one of the biggest disservice to the nation ಮಾಡಿರೋದು ಎಲೆಕ್ಷನ್ ಕಮಿಷನರ್ಸು. ಅಟ್ಲೀಸ್ಟ್ ಯಾವ ಒಂದು ಕಾಮನ್ ಸಿಟಿಸನ್ನು ಈ ಥರ ಡೌಟ್ ಇದ್ರೆ ಅವರು ಅಟ್ಲೀಸ್ಟ್ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು. ಏನು ಮಾಡಿಲ್ಲ ಇವರು ಸರ್ಕಾರ ಜೊತೆ ಸೇರಿ. ಮತ್ತೆ ಇವಾಗ ಬಿಹಾರ್ S I R S I R ಮಾಡಿದ್ದಾರೆ ಬಿಹಾರ್ನಲ್ಲಿ. ಮೊದಲು election six month before election ಯಾರು ಎಸ್ ಐ ಆರ್ ಮಾಡ್ತಾರೆ? ಇವ್ರು ಮಾಡಿದ್ದಾರಲ್ಲ. ಇದೆಲ್ಲ ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು. ಬಟ್ ಏನಿದ್ರು ನಮಗೆ ಭರವಸೆ ಇದೆ, ಬಿಹಾರ್ನಲ್ಲಿನೂ ನಾವು ಸರ್ಕಾರ ಮಾಡ್ತೀವಿ. ಹರಿಯಾಣನಲ್ಲಿ ವೋಟ್ ಚೋರಿಯಾಗಿ ಹರಿಯಾಣ ನಾವು ಸೋತ್ವಿ. ಮಹಾದೇವ್ಪುರ ಅಂತೂ it blatant vote ಚೋರಿ ಅಲ್ಲಿ. ಮತ್ತೆ ಅಲಂದ್ನಲ್ಲಿ ನೋಡಿದ್ದೀರಾ, ಎಸ್ ಐ ಟಿ ಫಾರ್ಮ್ ಆಗಿದೆ. ಎಸ್ ಐ ಟಿಯಿಂದ ನಿಮಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ ಆ್ಯಂಡ್ ಎಕ್ಸ್ಪೋಸ್ ಆಗ್ತಾರೆ ಬಿ ಜೆ ಪಿ ಅವರು.
ಸರ್, ಮಹದೇವಪುರದಲ್ಲಿ ಎಷ್ಟು ಚೋರಿ ಆಗಿದೆ ಅಂತ ಸರ್ ತಾವು?
ಮಹಾದೇವ್ಪುರ ಒಂದ್ ಲಕ್ಷದಿಂದ ಜಾಸ್ತಿ ವೋಟ್ ಚೋರಿ ಆಗಿದೆ. ಎಡಿಷನ್ಸು ಆಗಿದೆ, ಮತ್ತೆ duplicate voters, fake voters, form six ಎಲ್ಲ ಕಡೆ ಆಗಿದೆ. ಸಿಕ್ಕಾಪಟ್ಟೆ ಚೋರಿ ಆಗಿದೆ ಅಲ್ಲಿ.
ಓಕೆ, ಇದಕ್ಕೆ ಏನು ಫೈನಲ್ ಆಗಿ?
ನೋಡಿ, ಜನ ತೀರ್ಮಾನ ಮಾಡಬೇಕು. ಅವ್ರಿಗಿರೋದು ಒಂದೇ ಮತ, ಅವ್ರ ಪ್ರಾಪರ್ಟಿ ಇದು. ಅದೇ ಕಳ್ತನ ಮಾಡ್ತಾ ಇದ್ದಾರೆ. ಮತ್ತೆ ಸುಪ್ರೀಂ ಕೋರ್ಟು ಸುಮೋಟೋ ಕಾಗ್ನಿಸೆನ್ಸ್ ತಕೊಳ್ಬೇಕು. Because ನಮಗೆ ಎಲೆಕ್ಷನ್ ಕಮಿಷನ್ ಮೇಲೆ ಭರವಸೆ ಇಲ್ಲ, ಸರ್ಕಾರ ಸ- ಕೇಂದ್ರ ಸರ್ಕಾರ ಮೇಲೆ ಭರವಸೆ ಇಲ್ಲ. ಅವರು ಸುಪ್ರೀಂ ಕೋರ್ಟ್ ಸುಮೊಟೊ ಕಾಗ್ನಿಸೆನ್ಸ್ ತಗೊಂಡು ಏನಾದರೂ ಸುಪ್ರೀಂ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು.